ಸ್ನೇಹಿತರೆ, ಇಂದು 78ನೇ ವರ್ಷದ ಸ್ವಾತಂತ್ರ್ಯ ಸಂಭ್ರಮ ದೇಶದೆಲ್ಲೆಡೆ ಮೊಳಗಿತು. ಬ್ರಿಟಿಷರ ಗುಲಾಮಗಿರಿಯಿಂದ ಪಾರಾದ ಈ ದಿನವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಲಾಗಿದೆ. ಅದರಂತೆ ತುಮಕೂರಿನ ಜಿಲ್ಲಾಡಳಿತ ವತಿಯಿಂದ ಆಯೋಜಿಸಿದ್ದ ಸ್ವಾತಂತ್ರ್ಯೋತ್ಸವ ಸಂಭ್ರಮದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಭಾಗಿಯಾಗಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದರು.
ನೆರವೇರಿಸಲಿದ್ದಾರೆ.
ಏ, ನೀವ್ಯಾರು ನೀವು?
ಇದೀಗ ಹನುಮಂತಪುರ ಸರ್ಕಾರಿ
ಧ್ವಜಾರೋಹಣದ ಬಳಿಕ ಕ್ರೀಡಾಂಗಣದಲ್ಲಿ ಪೊಲೀಸ್ ಇಲಾಖೆ, ಎನ್ಸಿಸಿ, ಎನ್ಎಸ್ಎಸ್, ಅಬಕಾರಿ ಇಲಾಖೆ, ಅರಣ್ಯ ಇಲಾಖೆ, ಸಿಆರ್ಪಿಎಫ್, ನಿವೃತ್ತ ಯೋಧರು ಸೇರಿದಂತೆ ವಿವಿಧ ಶಾಲಾ ಮಕ್ಕಳಿಂದ ಗೌರವ ವಂದನೆ ಸ್ವೀಕರಿಸಿದರು.
ಎರಡು ತುಕಡಿಗಳು ಭಾಗವಹಿಸಿವೆ. ಎಲ್ಲ ತಂಡಗಳು ಅತ್ಯಂತ ಹುಮ್ಮಸ್ಸಿನಿಂದ.
ಪರೀಕ್ಷೆ ಮುಕ್ತಾಯಗೊಂಡಿದ್ದು ಹೋರಾಟ ಪ್ರಾರಂಭಿಸಲು ತಮ್ಮ ಅನುಮತಿ ಕೋರುತ್ತೇನೆ.
ಇದೀಗ ಸನ್ಮಾನ್ಯ ಮುಖ್ಯ ಅಧಿಕ ಪೊಲೀಸ್ ತಂಡ ತುಮಕೂರು ಉಪವಿಭಾಗ ಶ್ರೀ ಮುತ್ತುರಾಜ್ ಪಿಎಸ್ಐ ರವರು, ಶ್ರೀಮತಿ ರೇಣುಕಾ ಯಾದವರವರ ನೇತೃತ್ವ. ಪೊಲೀಸ್ ಅಬಕಾರಿ ತಂಡ, ಅಬಕಾರಿ ಇಲಾಖೆ ಶ್ರೀ ದಿನೇಶ್ ಕೆ, ಅಬಕಾರಿ ನಿರೀಕ್ಷಕರು. ಮಾನ್ಯ ಮುಖ್ಯ ಅತಿಥಿಗಳು ಕೂಡ ಓರ್ವ ಶ್ರೇಷ್ಠ ಕ್ರೀಡಾಪಟುವಾಗಿದ್ದು, ಬೆಂಗಳೂರಿನ ಕೃಷಿ ಕಾಲೇಜಿನ ಪರವಾಗಿ ಕಂಠೀರವ ಕ್ರೀಡಾಂಗಣದಲ್ಲಿ 100 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದು ಚಿನ್ನದ ಪದಕವನ್ನು ತಮ್ಮದಾಗಿಸಿಕೊಂಡಿದ್ದರು. ಜೈಪುರದಲ್ಲಿ ನಡೆದ ರಾಷ್ಟ್ರೀಯ ಆಯ್ಕೆಯಾಗಿದ್ದರು. ತುಮಕೂರು ಜಿಲ್ಲೆ ಶೈಕ್ಷಣಿಕ ಜಿಲ್ಲೆಯಾಗುವಲ್ಲಿ ಬಹುಮುಖ್ಯ ಪಾತ್ರವನ್ನ ವಹಿಸಿದವರು ನಮ್ಮ ಗೃಹ ಸಚಿವರು.
ಬಳಿಕ ಈ ಎಲ್ಲ ತಂಡಗಳಿಂದ ಆಕರ್ಷಕ ಕವಾಯತು ನಡೆಸಲಾಯಿತು. ಈ ವೇಳೆ ಸಚಿವರು ಬೆಟಾಲಿಯನ್ಗೆ ಗೌರವ ಸಲ್ಲಿಸಿದರು.
ಶ್ರೀ ರಂಗನಾಥ್ ಕೋಟಿ ಆರ್ಪಿಎ ರವರು ದಂಡನಾಯಕರಾಗಿ ಮೊದಲನೆಯ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ತಂಡ ಡಿಆರ್ ತುಮಕೂರು. ಇವರು ತಂಡದ ನಾಯಕರಾಗಿ ಶ್ರೀ ರೇವಣ ಸಿದ್ದ ಕೋಳಿ ಆರ್ಎಸ್ಐ ಅವರು ಗೌರವ ವಂದನೆ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ನಂತರದಲ್ಲಿ ರಾಜ್ಯ ಮೀಸಲು ಪೊಲೀಸ್ ತಂಡ 12ನೇ ಪಡೆ ಕೆಎಸ್ಆರ್ಪಿ ನಾಯಕರು ಶ್ರೀ ನಾಗರಾಜ್ ಮಲದಿನಿ ಆರ್ಎಸ್ಐ ರವರು. ನಾಗರಿಕ ಪೊಲೀಸ್ ತಂಡ ತುಮಕೂರು ಉಪ ವಿಭಾಗ ನಾಯಕರು ಶ್ರೀ ಮುತ್ತುರಾಜ್ ಪಿಎಸ್ಐ ರವರ ನಾಯಕತ್ವ. ಗೃಹರಕ್ಷಾ ದಳ ತಂಡ ನಾಯಕರು ಶ್ರೀ ಆನಂದ್ ಕುಮಾರ್ ಟಿಎಂ ಇವರ ನಾಯಕತ್ವ. ಕಲ್ಪತರು ಪಡೆ ತಮ್ಮ ಮುಂದೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೀತಾ ಇದೆ. ನಾಯಕಿಯಾಗಿ ಶ್ರೀಮತಿ ರೇಣುಕಾ ಯಾದವ್ ಪಿಎಸ್ಐ ರವರು ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಅಬಕಾರಿ ತಂಡ, ಅಬಕಾರಿ ಇಲಾಖೆ ನಾಯಕರು ಶ್ರೀ ದಿನೇಶ್ ಕೆ ಅಬಕಾರಿ ನಿರೀಕ್ಷಕರು ಗೌರವ ವಂದನೆಯನ್ನ ಸಲ್ಲಿಸಿ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಗಸ್ತು ಅರಣ್ಯ ಪಾಲಕರ ತಂಡ ಅರಣ್ಯ ಇಲಾಖೆ ಶ್ರೀ ಮಂಜುನಾಥ್ ಉಪವಲಯ ಅರಣ್ಯಾಧಿಕಾರಿಗಳು ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಗೌರವ ವಂದನೆಯನ್ನ ಸಲ್ಲಿಸಲು ತಮ್ಮ ಮುಂದೆ ಎನ್ಸಿಸಿ ಬಾಲಕರ ತಂಡ ಸರ್ವೋದಯ ಕಾಲೇಜು ಶ್ರೀ ರಿಷಿ ವಿ ಅವರ ನಾಯಕತ್ವ. ಎನ್ಸಿಸಿ ಬಾಲಕರ ತಂಡ ಸಿದ್ಧಗಂಗಾ ಕಾಲೇಜು ಶ್ರೀ ದಿವಾಕರ್ ಸಿಎಸ್ ಇವರ ನಾಯಕತ್ವ. ಎನ್ಸಿಸಿ ಬಾಲಕರ ತಂಡ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಸರ್ವೋದಯ ಶ್ರೀ ಪವನ್ ಎನ್ಎಸ್. ಎನ್ಸಿಸಿ ಬಾಲಕಿಯರ ತಂಡ ಸರ್ವೋದಯ ಕಾಲೇಜು ನಾಯಕಿ ಕುಮಾರಿ ಹರ್ಷಿತಾ ಎಂಎಸ್ ಇವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆತಾ ಇದ್ದಾರೆ. ಎನ್ಸಿಸಿ ಬಾಲಕಿಯರ ತಂಡ ಸಿದ್ಧಗಂಗಾ ಕಾಲೇಜು ನಾಯಕಿ ಕುಮಾರಿ ಮಹಿಮಾಶ್ರೀ ಕೆವಿ ಇವರ ನಾಯಕತ್ವ. ಎನ್ಸಿಸಿ ಬಾಲಕಿಯರ ತಂಡ ಶ್ರೀ ಚೇತನ ವಿದ್ಯಾಮಂದಿರ ಕುಮಾರಿ ದ್ಯುತಿ ಆರ್ಎಸ್ ಇವರ ಗೌರವ ವಂದನೆಯನ್ನ ಸಲ್ಲಿಸಿ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ನಂತರದಲ್ಲಿ ಬಾಲಕಿಯರ ಗೈಡ್ಸ್ ತಂಡ colour party Saint Mary's school ನಾಯಕಿ ಕುಮಾರಿ ಉಮೇ ಕುಲ್ಸುಬ್ರವರ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ.
ನಂತರದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ನಾಯಕಿ ಕುಮಾರಿ ಬಿಂದು ಅವರ ನಾಯಕತ್ವದಲ್ಲಿ. ನಂತರದಲ್ಲಿ ಶ್ರವಣ ದೋಷವುಳ್ಳ ಮಕ್ಕಳ ಸ್ಕೌಟ್ಸ್ ತಂಡ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಯಶವಂತ್ ಅವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಬಾಲಕಿಯರ ಗೈಡ್ಸ್ ತಂಡ ಆರ್ಯನ್ ಪ್ರೌಢಶಾಲೆ ನಾಯಕಿ ಕುಮಾರಿ ಚಿನ್ಮಯಿ ಇವರು ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ಬಾಲಕಿಯರ ಗೈಡ್ಸ್ ತಂಡ ವಿದ್ಯಾನಿಕೇತನ ಪ್ರೌಢಶಾಲೆ ಕುಮಾರಿ ನಿತ್ಯಶ್ರೀ ಅವರ ನಾಯಕತ್ವ. ನಂತರದಲ್ಲಿ ಬಾಲಕರ ಸ್ಕೌಟ್ಸ್ ತಂಡ ಶ್ರೀ ಸಿದ್ಧಲಿಂಗೇಶ್ವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ನಂತರದಲ್ಲಿ ತಮ್ಮ ಮುಂದೆ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡ ಅಂಕಿತ ಪ್ರಾಥಮಿಕ ಶಾಲೆ ಶಶಾಂಕ್ ಅವರ ನಾಯಕತ್ವ. ಬಾಲಕರ ಸ್ಕೌಟ್ಸ್ ತಂಡ ಆಚಾರ್ಯ ವಿದ್ಯಾಪೀಠ ಚಂದ್ ಟಿಪಿ ಇವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ಬಾಲಕಿಯರ ಗೈಡ್ಸ್ ತಂಡ ಆಚಾರ್ಯ ವಿದ್ಯಾಪೀಠ ಕುಮಾರಿ ಧನಲಕ್ಷ್ಮಿ ಅವರ ನಾಯಕತ್ವ. ಕಲ್ಪತರು ರೋವರ್ಸ್ ಮುಕ್ತದಳ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ನಾಯಕ ಆನಂದ್ ರವರು ಇವರ ನಾಯಕತ್ವದಲ್ಲಿ ತಂಡ ಮುಂದೆ ನಡೀತಾ ಇದೆ. ಭಾರತ್ ಸೇವಾದಳ ಬಾಲಕಿಯರ ವಿಭಾಗ ಕನ್ನಿಕಾ ಆಂಗ್ಲ ಶಾಲೆ ನಾಯಕಿ ಶ್ರೀ. ಭಾರತ್ ಸೇವಾದಳ ವಾಸವಿ ವಿದ್ಯಾಪೀಠ ವಿಕಾಸ್ ಸಿಂಗ್ ಅವರ ನಾಯಕತ್ವದಲ್ಲಿ ಮುಂದೆ ನಡೀತಾ ಇದೆ. ನಂತರದಲ್ಲಿ ಭಾರತ್ ಸೇವಾದಳ ಬಾಪೂಜಿ ಜೂನಿಯರ್ ಕಾಲೇಜು ಚಿನ್ಮಯ್ ಎಲ್ ಇವರು ಗೌರವ ವಂದನೆಯನ್ನ ಸಲ್ಲಿಸಿ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ನಂತರದಲ್ಲಿ ಬಾಲಕರ ಸ್ಕೌಟ್ಸ್ ತಂಡ ವಿದ್ಯಾನಿಕೇತನ ಪ್ರೌಢಶಾಲೆ ರಜತ್ ರವರ ನಾಯಕತ್ವ. ಅಂತಿಮ ತಂಡವಾಗಿ ತಮ್ಮ ಮುಂದೆ ಸೋಮೇಶ್ವರ ಬಾಲಕಿಯರ ಪ್ರೌಢಶಾಲೆಯ ತಂಡ ನಾಯಕಿ ಕುಮಾರಿ ಹೇಮಾವತಿಯವರು ಗೌರವ ವಂದನೆಯನ್ನ ಸಲ್ಲಿಸುತ್ತಾ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ವಿವಿಧತೆಯಲ್ಲಿ ಏಕತೆಯನ್ನು ಕಂಡ ದೇಶ ನಮ್ಮದು.
ಭರತ ಭೂಮಿ ನನ್ನ ತಾಯಿ, ನನ್ನ ಪೊರೆವ ತೊಟ್ಟಿಲು ಜೀವನ.
ಬಳಿಕ ಮಹಾತ್ಮ ಗಾಂಧಿ ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಲಾಯಿತು.
ಸನ್ಮಾನ್ಯ ಅತಿಥಿಗಳು ಅವರ ತ್ಯಾಗ ಬಲಿದಾನದ
ಇದಾದ ಬಳಿಕ ಕಾರ್ಯಕ್ರಮ ಕುರಿತು ಸಚಿವರು ಮಾತನಾಡಿದ್ದು ಹೀಗೆ.
ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ದಿನ ನಮ್ಮೆಲ್ಲರಿಗೂ ವಿಶೇಷವಾಗಿದೆ. ಭಾರತವು ಸ್ವತಂತ್ರಗೊಂಡು 78 ವರ್ಷಗಳಾಗಿದ್ದು, ಈ ದಿನವನ್ನು ಬಹಳ ಸಂಭ್ರಮ ಸಡಗರದಿಂದ ನಾವಿಂದು ಆಚರಿಸುತ್ತಿದ್ದೇವೆ. ದೇಶದ ಪ್ರತಿ ನಗರ, ಪಟ್ಟಣ, ಗ್ರಾಮಗಳಲ್ಲಿ ಜನರು ತ್ರಿವರ್ಣ ಧ್ವಜ ಹಾರಿಸಿ ಸಿಹಿ ಹಂಚುವ ಮೂಲಕ ದೇಶಭಕ್ತಿಯನ್ನು ಪ್ರದರ್ಶಿಸುತ್ತಿದ್ದಾರೆ. ಭಾರತೀಯರಾದ ನಮಗೆ ಇಂದು ಬಹುದೊಡ್ಡ ಸಂಭ್ರಮದ ದಿನ.
ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದ ಸಿಬ್ಬಂದಿಗಳಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು.
4 ಜನ ಮಾಜಿ ಯೋಧರು ದಯಮಾಡಿ.
400 ವಿದ್ಯಾರ್ಥಿಗಳು ಕಮಲಿನಿ ಓ ಭಾರತಿ ಎನ್ನುವಂತಹ. ಅದಾದ ನಂತರ ಎಂಪ್ರೆಸ್ ಪ್ರೌಢಶಾಲೆ ಸಿದ್ಧವಿರಬೇಕು.
ಇದಾದ ನಂತರ ವಿವಿಧ ಶಾಲಾ ಮಕ್ಕಳಿಂದ ದೇಶದ ಅಖಂಡತೆ, ಐಕ್ಯತೆ ಸಾರುವ ವಿವಿಧ ಹಾಡುಗಳಿಗೆ ನೃತ್ಯ ಕಾರ್ಯಕ್ರಮ ಕೂಡ ನಡೆಸಿಕೊಡಲಾಯಿತು.
ವಿದ್ಯಾರ್ಥಿಗಳಿಗೆ ಹಾಗೂ ಇದನ್ನು ಸಂಯೋಜಿಸಲು ಸಹಕರಿಸಿದ ಶ್ರೀಮತಿ ಸೋನಿಯಾ.
Yankee Doodle went to town a-riding on a pony, stuck a feather in his hat and called it macaroni.
Yankee Doodle, keep it up, Yankee Doodle dandy. Mind the music and the step, and with the girls be handy.
Father and I went down to camp along with Captain Gooding, and there we saw the men and boys as thick as hasty pudding.
Yankee Doodle, keep it up, Yankee Doodle dandy. Mind the music and the step, and with the girls be handy.
And there was Captain Washington and gentle folks about him. They say he's grown so tarnal proud he will not ride without them.
Yankee Doodle, keep it up, Yankee Doodle dandy. Mind the music and the step, and with the girls be handy.
Yankee Doodle went to town a-riding on a pony, stuck a feather in his hat and called it macaroni.
Yankee Doodle, keep it up, Yankee Doodle dandy. Mind the music and the step, and with the girls be handy.
Yankee Doodle went to town a riding on a pony, stuck a feather in his hat and called it macaroni.
Yankee Doodle, keep it up, Yankee Doodle.
Congress ಮುಖಂಡ ಮುರಳೀಧರ್ ಹಾಲಪ್ಪ ಸೇರಿದಂತೆ ವಿವಿಧ ಕಾಂಗ್ರೆಸ್ ಮುಖಂಡರಿಂದ ಆರ್ಟಿ ನಗರದಲ್ಲಿರುವ ಖಾಸಗಿ ಕಾಲೇಜಿನಲ್ಲಿ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಲಾಯಿತು.
ದಿನಾಚರಣೆಯ ಶುಭಾಶಯಗಳನ್ನ ಕೋರಿ ಸಹಸ್ರಾರು ಮಂದಿ ನಮ್ಮ ದೇಶಭಕ್ತರ ತ್ಯಾಗ ಬಲಿದಾನದಿಂದ ನಾವು ಸ್ವಾತಂತ್ರ್ಯವನ್ನ ಸಂಪೂರ್ಣವಾಗಿ ನಮ್ಮ ಭಾರತ ದೇಶ ಇವತ್ತು ಅನುಭವಿಸ್ತಾ ಇದೆ. ಹೇಗೆ ಗಡಿಯಲ್ಲಿ ನಮ್ಮ ಸೈನಿಕರು, ಮಿಲಿಟರಿ ಪಡೆ ಇರ್ಬೋದು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ಬೋದು, ಹಾಗೆ ಗಡಿನ ನಮ್ಮ ದೇಶವನ್ನ ರಕ್ಷಣೆ ಮಾಡ್ತಿದ್ದಾರೆ. ಹಾಗೇನೆ ಸಂವಿಧಾನ ವ್ಯವಸ್ಥೆಯಲ್ಲಿ ನಮ್ಮ ಭಾರತದ ಒಳಗಡೆ ನಾವು ಅಂತರಂಗದಲ್ಲಿ ನಾವು ಹೇಗೆ ನಾವು ಪರಿಶುದ್ಧರಾಗಿದ್ದೀವೋ ಹಾಗೆ ದೇಶವನ್ನು ಸಹಿತ ನಾವು ಇದೇ ದೃಷ್ಟಿಯಲ್ಲಿ ನಾವು ಕಾಪಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ.
ಒಟ್ಟಾರೆ ಇಂದು ನಡೆದ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟುತನದಿಂದ ಕೂಡಿತ್ತು ಅಂದರೆ ತಪ್ಪಾಗಲಾರದು. Bureau report, Belagere news.